ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ, ಕಳೆದ ಬುಧವಾರ 29ನೇ ತಾರೀಕು ಏನು ಶ್ರೀನಿವಾಸಪುರ ತಾಲೂಕಿನ ಆಕಾಶ್ ಎಂಬ ಒಬ್ಬ ಯುವಕನ ಕೊಲೆ ಏನಾಗುತ್ತೆ, ಆ ಕೊಲೆ ವಿಚಾರವಾಗಿ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಾರೆ. ಇನ್ನು ಶ್ರೀನಿವಾಸಪುರ ತಾಲೂಕು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲೇನೆ ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕು ಅಂತೇಳಿ ಈಗಾಗಲೇ ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ. ಯಾಕೆ ಹಿಂದುಳಿದಿದೆ ಅಂತ ಹೇಳಿದ್ರೆ, ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು, ದಬ್ಬಾಳಿಕೆ, ಈ ರೀತಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ದಿನೇ ದಿನೇ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಾ ಬರ್ತವೆ. ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು ಸುಮಾರು 76, 77 ವರ್ಷಗಳು ಪೂರೈಸಿದ್ದೇವೆ. ಆದರೆ ಇಂದಿಗೂ ಸಹ ಎಲ್ಲೋ ಒಂದು ಕಡೆ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಇಂದಿಗೂ ನಿಂತಿಲ್ಲ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಇಂದಿಗೂ ನಿಂತಿಲ್ಲ. ಏನು ನಮ್ಮ ಹಿರಿಯ ಸ್ವತಂತ್ರ ಹೋರಾಟಗಾರರು ಯಾವ ಕಾರಣಕ್ಕಾಗಿ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು, ಇವತ್ತು ಆ ಉದ್ದೇಶ ಈಡೇರ್ತಾ ಇಲ್ಲ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ದೂರದೃಷ್ಟಿ ಇಟ್ಕೊಂಡು ಇಡೀ ಭಾರತ ದೇಶದ ಎಲ್ಲ ವರ್ಗದ ಜನರಿಗಾಗಿ ಇಡೀ ಪ್ರಪಂಚವೇ ಕೊಂಡಾಡ್ತಕ್ಕಂಥ ಒಂದು ಸಂವಿಧಾನವನ್ನು ಬರ್ಕೊಟ್ರು. ಆದ್ರೆ ಇವತ್ತು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಒಂದು ವರ್ಗಕ್ಕೆ ಸೀಮಿತ ಮಾಡಿ ಮಾತಾಡ್ತಕ್ಕಂಥ ಜನ ಇವತ್ತು ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥದ್ದು ನಾವೆಲ್ಲ ಇವತ್ತು ಬೇಸರ ಪಡಬೇಕಾಗಿರ್ತಕ್ಕಂಥ ಸಂದರ್ಭ. ಅಂತ ಒಂದು ಸಂದರ್ಭದಲ್ಲಿ ಏನು ಚಳುವಳಿಗಳ ತವರೂರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಕೊಲೆಗಳು, ಅತ್ಯಾಚಾರಗಳು ನಡ್ಕೊಂಡ್ ಬರ್ತಾ ಇದೆ. ಇವತ್ತು ಏನು ಕಳೆದ ಬುಧವಾರ 29ನೇ ತಾರೀಕಿನಂದು ಬಂಡಪಲ್ಲಿ ಎಂಬ ಗ್ರಾಮದಲ್ಲಿ ಒಬ್ಬ ದಲಿತ ಅಮಾಯಕ ಯುವಕ, ಅವನು ಏನು ಅಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದ, ಅಲ್ಲಿನ ಭೂಮಾಲೀಕ ಯಾರಿದ್ದಾರೆ, ಶಿವಾರೆಡ್ಡಿ ಎಂಬಾತ, ಆತನ ತೋಟದಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದ, ಅಲ್ಲೇ ಒಂದು ಅನ್ಯಾಯಕ್ಕೊಳಗಾಗಿ ಆತ ಹತ್ಯೆಗೆ ಈಡಾಗಿದ್ದಾನೆ. ಅವರ ಪೋಷಕರು ಯಾರಿದ್ದಾರೆ, ಅವ್ರು ಯಾರು ವಿದ್ಯಾವಂತರಲ್ಲ. ಇವತ್ತು ಅವರ ಪೋಷಕರು ನನ್ನ ಮಗನ ಕೊಲೆ ಆಗಿದೆ, ಅಲ್ಲಿನ ಭೂಮಾಲೀಕ ನನ್ನ ಮಗನನ್ನ ಕೊಲೆ ಮಾಡಿದ್ದಾನೆ ಅಂತೇಳಿ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಾಗ ಶ್ರೀನಿವಾಸಪುರ ತಾಲೂಕಿನ ಪೊಲೀಸ್ ಯಂತ್ರಾಂಗ ಆ ಕಂಪ್ಲೇಂಟ್ ಅನ್ನ ತಗೊಳ್ಳೋದಿಲ್ಲ. SP ಅವ್ರ ಕಡೆಯಿಂದ, DYSP ಅವ್ರ ಕಡೆಯಿಂದ ಮತ್ತು ಇಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಕಡೆಯಿಂದ ಒತ್ತಡ ಹಾಕಿ ಇದು ಒಂದು ಅನುಮಾನಾಸ್ಪದ ಸಾವು ಅಂತೇಳಿ ನೀವು ಕಂಪ್ಲೇಂಟ್ ಕೊಡಬೇಕು, ಕೊಲೆ ಅಂತ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ನಾವು ತಗೊಳಕ್ ಬರೋದಿಲ್ಲ ಅಂತೇಳಿ ಅವರು ಅವತ್ತಿನ ಕಂಪ್ಲೇಂಟ್ ಅನ್ನ ನಿರಾಕರಣೆ ಮಾಡಿರ್ತಕ್ಕಂಥ ಉದಾಹರಣೆ. ಕೊನೆಗೆ ಇಲ್ಲಿನ ಕೆಲವು ಮುಖಂಡರುಗಳು ಹೋಗಿ ಕಾಡಿ ಬೇಡಿ ಕನಿಷ್ಠ ಪಕ್ಷ ಅವನ ಶವ ಸಂಸ್ಕಾರವನ್ನಾದರೂ ಕುಟುಂಬಸ್ಥರು ಮಾಡ್ಕೊಂಡ್ಲಿ ಅಂತೇಳಿ ಆ ಶವವನ್ನು ಕೊಡಿಸೋ ನಿಟ್ಟಿನಲ್ಲಿ ಸರಿ ಯಾವುದೋ ಒಂದು ಕಂಪ್ಲೇಂಟ್ ಅನ್ನ ನೀವು ಕೊಡಿ, ಅನುಮಾನಾಸ್ಪದ ಕಂಪ್ಲೇಂಟ್ ಒಂದು ಕೊಡಿ ಅಂತೇಳಿ ಒತ್ತಾಯಪೂರ್ವಕವಾಗಿ ಅನುಮಾನಾಸ್ಪದ ಕಂಪ್ಲೇಂಟ್ ಅನ್ನ ತಗೊಂಡು ಇವತ್ತು ಅವರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಇವತ್ತು ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಂಡಪಲ್ಲಿಯಲ್ಲಿ ಏನೋ ಆ ಮಾವಿನ ತೋಟದಲ್ಲಿ ಆಕಾಶ್ ಎಂಬಾತ ಕೊಲೆ ಆಗಿತ್ತು. ತಾವೆಲ್ಲ ಫೋಟೋಗ್ರಾಫ್ ಅನ್ನ ನಿಮ್ಗೆಲ್ಲರಿಗೂ ಕೊಡ್ತೇವೆ, ನೀವು ನೋಡ್ಬೋದು. ಆ ನೇಣು ಬಿಗ್ದಿರ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ಯಾವ್ದಾದ್ರೂ ಒಬ್ಬ ವ್ಯಕ್ತಿ ನೇಣು ಹಾಕೊಂಡ್ರೆ ಅವನ ಕಾಲಲ್ಲಿ ಚಪ್ಪಲಿಗಳಿರುತ್ತಾ? ನೀವೆಲ್ಲ ಗಮನಿಸ್ಬೋದು. ಅವನ ಕಾಲಲ್ಲಿ ಚಪ್ಪಲಿ ಹಂಗೆ ಇದೆ. ಇದು 100ಕ್ಕೆ 100% ಕೊಲೆ. ಈ ಕೊಲೆ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ಯಾರ್ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ? ಇದರಲ್ಲಿ ರಾಜಕೀಯ ಅಡಗಿದ್ಯಾ ಅಥವಾ ಜಾತಿ ತಾರತಮ್ಯ ಏನಾದ್ರೂ ಅಡಗಿದೆಯಾ? ನಮಗಂತೂ ಗೊತ್ತಿಲ್ಲ. ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ದಲಿತರ ಮೇಲೆ ದೌರ್ಜನ್ಯಗಳನ್ನ, ಹತ್ಯೆಗಳನ್ನ ಖಂಡಿಸಲಿಕ್ಕೆ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಇವತ್ತು ಒಟ್ಟಾಗಿ ಸೇರಿದ್ದಾರೆ. ಇನ್ನು ಮೇಲೆ ಯಾವುದೇ ಒಬ್ಬ ದಲಿತನ ಮೇಲೆ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಅವರು ಕಂಕಣಬದ್ಧವಾಗಿದ್ದಾರೆ. ಈ ಒಂದು ಸಂದೇಶ ನಮಗೂ ತಲುಪಿ ಭಾರತೀಯರ ಸೇವಾ ಸಮಿತಿ ಅವತ್ತೇ ನಾವು SP ಅವರ ಜೊತೆಯಲ್ಲಿ ಮಾತಾಡಿದ್ದೇವೆ, ಇಲ್ಲಿನ DYSP ಅವರ ಜೊತೆಯಲ್ಲಿ ಮಾತಾಡಿದ್ದೇವೆ. ಆದ್ರೂ ನ್ಯಾಯ ದೊರೆತಿಲ್ಲ.
ಇವತ್ತು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು, ಶ್ರೀನಿವಾಸಪುರ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಗೆ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಈ ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆಗಳು, ಹತ್ಯೆಗಳು ನಿಲ್ಲಲಿಲ್ಲ ಅಂತ ಹೇಳಿದ್ರೆ ಶ್ರೀನಿವಾಸಪುರ ತಾಲೂಕನ್ನ ಬಂದ್ ಮಾಡ್ತೇವೆ. ಈ ಒಂದು ಹೋರಾಟವನ್ನ ಇಡೀ ಜಿಲ್ಲೆಗೆ ವಿಸ್ತಾರ ಮಾಡ್ತೇವೆ, ರಾಜ್ಯಕ್ಕೆ ವಿಸ್ತಾರ ಮಾಡ್ತೇವೆ. ಇಲ್ಲಿ ದೊಡ್ಡ ಒಂದು ಹೋರಾಟವನ್ನ ಮಾಡ್ತೇವೆ. ಆ ಎಲ್ಲ ಆಗುಹೋಗುಗಳಿಗೆ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ನೇರವಾಗಿ ಹೊಣೆಯನ್ನ ಹೊರಬೇಕಾಗುತ್ತೆ. ಇವತ್ತು ಒಬ್ಬ ಅಮಾಯಕ ಆಕಾಶ್ ಅನ್ನೋ ವ್ಯಕ್ತಿಯ ಕೊಲೆ ಆಗಿದ್ರೆ ಇವತ್ತು ನೀವು ಅನುಮಾನಾಸ್ಪದ ಸಾವು ಅಂತೇಳಿ ನೀವು ಅದನ್ನ ಪ್ರಕರಣ ದಾಖಲು ಮಾಡ್ಕೊಂತೀರಾ? 6 ದಿನಗಳಾಗಿದೆ, ಇದುವರೆಗೂ ಯಾರ ಮೇಲೆ ಇವರು ಅನುಮಾನ ಪಟ್ಟಿದ್ದಾರೆ? ಆ ಶಿವಾರೆಡ್ಡಿ ಎಂಬಾತನ ಮೇಲೆ ಅಟ್ರಾಸಿಟಿ ಕೇಸ್ ಸಹ ದಾಖಲಾಗಿದೆ, ಇದುವರೆಗೂ ಅವರ ಬಂಧನ ಆಗಿಲ್ಲ.
ಹುಡಿ ಚಿನ್ನಿ ಅಂತಾರೆ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ನಾವು ಈಗಾಗಲೇ ಏನು ಕೋಲಾರ ಜಿಲ್ಲೆಯಲ್ಲಿ ಹೊಸಬರಲ್ಲ, ಸುಮಾರು ಹೋರಾಟಗಳಲ್ಲಿ ಭಾಗಿಯಾಗಿ ಹಲವಾರು ಹೋರಾಟಗಳಲ್ಲಿ ನಾವು ಶ್ರೀನಿವಾಸಪುರ ತಾಲೂಕಲ್ಲೂ ಸಹ ಹಲವಾರು ಹೋರಾಟಗಳು ಭಾಗವಹಿಸಿದ್ದೀವಿ. ಒಂದು ವಿಷಯ ಏನು ಅಂದ್ರೆ, ಮೇಲ್ನೋಟಕ್ಕೆ ಇವತ್ತು ಏನು ಆಕಾಶ್ ಅನ್ನೋ ದಲಿತ ಯುವಕ ತೀರೋಗಿದ್ದಾರೆ, ಕೊಲೆ ಆಗಿದೆ. ಆ ಕೊಲೆ ಅನ್ನೋದು ಎಷ್ಟು ಮಟ್ಟಕ್ಕೆ ಇವತ್ತು ಚರ್ಚೆ ಆಗ್ತಾ ಇದೆ ಅಂದ್ರೆ, ಈಗ FIR ಆಗಿದ್ರು, ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಅದು ನಿಜವಾಗ್ಲೂ ಕೊಲೆನೇ ಅಂತ ನನ್ನ ಅನಿಸಿಕೆ ಅನಿಸ್ತಾ ಇದೆ. ಯಾಕೆಂದ್ರೆ ಅವ್ರ ಮೇಲೆ FIR ಆದ್ರೂ ಅರೆಸ್ಟ್ ಮಾಡಿಲ್ಲ ಅಂದ್ರೆ, ಕೊಲೆ ಮಾಡಿದ್ರು ಅರೆಸ್ಟ್ ಮಾಡದಿರ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ಕೊಲೆನೇ ಅಂತ ನನ್ನ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ಅಷ್ಟು ಪ್ರಭಾವಿಗಳಿದ್ದಾರೆ ಅಂತ ನಮ್ಗೆ ಗಮನಕ್ಕೆ ಬರ್ತಾ ಇದೆ. ರಾಜಕಾರಣಿಗಳ ಒತ್ತಡನೋ ಇಲ್ಲ ಇನ್ನೊಬ್ಬರ ಯಾವ ರೀತಿ ಒತ್ತಡ ಇದೆಯೋ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಅದೇ ಒಂದು ಮೇಲ್ವರ್ಗದ ಜಾತಿ, ಮೇಲ್ಜರ ಜಾತಿ ಮಕ್ಕಳಿಗೋ, ಅವರು ಒಂದು ಕುಟುಂಬ ರಾಜಕಾರಣಿಗಳ ಮಕ್ಕಳಿಗೋ ಈ ತರ ಒಂದು ಕೊಲೆ ಆಗಿದ್ದು ಇನ್ನೊಂದು ತೊಂದರೆ ಆಗಿದ್ದಿದ್ರೆ ಯಾವ ಮಟ್ಟಕ್ಕೆ ಚರ್ಚೆ ಆಗ್ಬೋದು, ಯಾವ ಮಟ್ಟಕ್ಕೆ ಅವರು ಪೊಲೀಸರು ಕ್ರಮ ತಗೊಂತಾ ಇದ್ರು, ಯಾವ ಮಟ್ಟಕ್ಕೆ ಅವರು ಪರಿಶೀಲನೆ ಮಾಡ್ತಾ ಇದ್ರು, ಯಾವ ಮಟ್ಟಕ್ಕೆ ಅವರು ವಿಚಾರಣೆಗಳನ್ನ ಮಾಡ್ತಾ ಇದ್ರು ಅನ್ನೋದನ್ನ ನಾವು ನೋಡಿದೀವಿ. ಅದೇ ರೀತಿ ಇವತ್ತು ದಲಿತ ಕುಟುಂಬದ ಒಂದು ಬಡ ಕೂಲಿ ಕಾರ್ಮಿಕ ಹೋಗಿ ಅವನು ಸಾವು ಆಗಿದ್ದಾನೆ, ಮೊಣಕಾಲ್ ಮೇಲೆ ಬಿದ್ದಿದೆ. ಒಂದು ವ್ಯಕ್ತಿ ನೇಣು ಹಾಕೊಂಡ್ರೆ 2 ಅಡಿ 3 ಅಡಿ ಮೇಲೆ ಹೈಟಲ್ಲಿ ಇರ್ಬೇಕು. ನೇಣು ಹಾಕೊಳ್ಳೋ ವ್ಯಕ್ತಿ ಒಂದು ಚೇರು ಇಲ್ಲ ಏನಾದ್ರೂ ಇಟ್ಕೊಂಡು ಬೀಳ್ಸಿರ್ಬೇಕು, ಕಾಲುಗಳು ನೇತಾಡ್ತಾ ಇರ್ಬೇಕು. ಅದು ನಿಜವಾದ ಒಂದು ಅವನು ಅವಾಗ ಒಪ್ಕೋಬಹುದು ನಾವು ನೇಣು ಹಾಕೊಂಡಿದ್ದಾನೆ ಅಂತ. ಇದು ನಿಜವಾಗ್ಲೂ ಮೊಣಕಾಲ್ ಮೇಲೆ ಭೂಮಿ ಮೇಲೆ ಕೂತ್ಕೊಂಡಿದೆ. ಅವ್ರು ಅಷ್ಟು ಪ್ರಜ್ಞಾವಂತರ ಅಲ್ವಾ? ಇವಾಗಾಗ್ಲೇ ನಾವು SP ಅವ್ರಿಗೂ ಮಾತಾಡಿದೀವಿ, ಅಧಿಕಾರಿಗಳಿಗೂ ಮಾತಾಡಿದೀವಿ. ನಿಜವಾಗ್ಲೂ ಇದು ಕೊಲೆನೆ, ಇದು ಮುಚ್ಚಿಕೊಂತ ಇದ್ರೆ ಇದನ್ನ ರಾಜಕೀಯ ದುರ್ಬಳಕೆ ಇದೆ, ರಾಜಕಾರಣಿಗಳ ಬೆಂಬಲ ಇದೆ, ಹಣಬಲ ಇದೆ, ತೋಳ್ಬಲ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲಾ ರೀತಿಯಲ್ಲಿ ಇವತ್ತು ಆ ಮಗುಗೆ, ಆ ಒಂದು ಯುವಕನಿಗೆ ಅನ್ಯಾಯ ಆಗ್ತಾ ಇದೆ, ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಆದ್ರಿಂದ ನಾವು ಎಚ್ಚರಿಕೆ ಕೊಡ್ತೀವಿ. ಈ ಒಂದು ಶ್ರೀನಿವಾಸಪುರ ತಾಲೂಕಲ್ಲಿ ಜನಜಾಗೃತಿ ಒಂದು ಸಮಾವೇಶ ಮಾಡಿ ಇದಕ್ಕೆ ಕಡಿವಾಣ ಹಾಕೇ ಹಾಕ್ತೀವಿ. ಈಗಾಗಲೇ ಹಲವಾರು ಒಂದು ಕೊಲೆಗಳಾಗಿದ್ದಾವೆ, ಮುಚ್ಚಾಕ್ತಾ ಇದ್ದಾರೆ. ಯಾಕೆ? ದುಡ್ಡಿನ ಅಹಮಿಂದ, ದುಡ್ಡಿನ ಆಸೆಯಿಂದ, ದುರಾಸೆಯಿಂದ, ದುಡ್ಡು, ಹಣಬಲ, ತೋಳ್ಬಲ ಎಲ್ಲ ಇದೆ, ರಾಜಕೀಯ ಬಲ ಇದೆ ಅಂತ ಹೇಳ್ಬಿಟ್ಟು ಯಾವ ರೀತಿ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಅನ್ನೋದು ಇಲ್ಲೆಲ್ಲ ಕಾಣಿಸ್ತಾ ಇದೆ. ಕೇಸ್ ಆಗಿ, FIR ಆಗಿ 6 ದಿನ ಆಗಿದೆ. ಅವ್ರನ್ನ ಇನ್ನೂ ಅರೆಸ್ಟ್ ಮಾಡ್ದಿರ ರಾಜಾರೋಷವಾಗಿ ಓಡಾಡ್ತಾ ಇದಾರೆ ಅಂದ್ರೆ ಇದು ಕೊಲೆನೂ ಮಾಡಿರ್ಬೋದು, ಕೊಲೆ ಮಾಡಿದ್ದಾರೆ ಕೂಡ. ಕೊಲೆ ಮಾಡಿದ್ರು, ಇವಾಗ FIR ಆಗಿರೋದನ್ನೇ ಅರೆಸ್ಟ್ ಮಾಡಿಲ್ಲ ಅವರು. ಕೊಲೆ ಮಾಡಿದ್ರು ಅವರು ತಪ್ಸ್ಕೊಂತ ಇದಾರೆ. ಪೊಲೀಸರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಮ್ಗೆ ಕಣ್ಮುಂದೆ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದೇನಾದ್ರೂ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಅವರಿಗೆ, ಅವ್ರ ಕುಟುಂಬದವ್ರಿಗೆ ಇವತ್ತೇನು ಸತ್ತೋಗಿದ್ದಾನೆ ಅವ್ರ ಕುಟುಂಬದ ನ್ಯಾಯ ಕೊಡಿಸಿಲ್ಲ ಅಂದ್ರೆ ನಾವು ಮತ್ತೆ ರೀಪೋಸ್ಟ್ ಮಾರ್ಟಮ್ ಮಾಡ್ತೀವಿ. ಈ ಒಂದು ಕೇಸನ್ನ ಏನು ಧರ್ಮಸ್ಥಳದಲ್ಲಿ ಏನು ನಮ್ಮ ಸೌಜನ್ಯ ಕೇಸ್ ಯಾವ ರೀತಿ ಆಯ್ತು, ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುವಂತ ಪರಿಸ್ಥಿತಿ ಕೋಲಾರ ಜಿಲ್ಲೆಯಲ್ಲಿ ಮಾಡ್ಕೋಬೇಡಿ. SP ಸಾಹೇಬ್ರ ಮೇಲೆ ತುಂಬಾ ಗೌರವ ಇದೆ ನಮ್ಗೆ. ಅವ್ರ ಬಗ್ಗೆ ತುಂಬಾ ಕೇಳಿದೀವಿ, ಮೊನ್ನೆ ಚರ್ಚೆ ಮಾಡಿದೀವಿ ಅವ್ರ ಹತ್ರ. ಸರ್, ನಿಮ್ ಮೇಲೆ ತುಂಬಾ ಗೌರವ ಇಟ್ಕೊಂಡಿದೀವಿ, ಒಳ್ಳೆ ಅಧಿಕಾರಿಗಳು ನೀವು, ನಿಮ್ಮ ಅಧಿಕಾರ ಹೆಸರನ್ನ ಕೆಡಿಸ್ಕೋಬೇಡಿ, ದಯವಿಟ್ಟು ಅವ್ರು ನ್ಯಾಯ ಕೊಡುವಂತ ಕೆಲಸ ಮಾಡಿ ಅಂತಾಗ ಇಮ್ಮಿಡಿಯೇಟ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ, ಇನ್ಸ್ಪೆಕ್ಟರ್ಗೆ ನಮ್ಮ ಮತ್ತೆ ಫೋನ್ ಮಾಡ್ತೀನಿ, ಸರ್ ಅವ್ರು ಏನೇ ಕೇಸ್ ಹಾಕಿದ್ರೆ ನಾನು FIR ಮಾಡ್ಕೊಡ್ತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಕೊಲೆ ಆಗಿದೆ, ಕೊಲೆ ಕೇಸ್ ಆಗಿಲ್ಲ ಅಂದ್ರೆ ಆ ಒಂದು ಹೆಣನ ಮತ್ತೆ ತೆಗೆದು ನಾವು ಏನಾದ್ರೂ ಆಗ್ಲಿ ಪರವಾಗಿಲ್ಲ, ದಲಿತರು ಉಣಕ್ಕೂ ಸರಿ, ಉಣ್ಣಿರೋದನ್ನ ಎತ್ತಕ್ಕೂ ಸರಿ, ನಾವು ದಲಿತರು, ನಾವು ಅದೇ ಕೆಲಸ ಮಾಡೋರೆ, ನಮ್ಗೇನು ದೊಡ್ಡ ವಿಷಯ ಅಲ್ಲ. ಅದನ್ನ ಎತ್ಕೊಂಡು ನಾವು ಮತ್ತೆ SP office ಹತ್ರ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ. ಆ ಹೆಣನೇ ಕೊಳ್ತೋಗಿರ್ಲಿ ಪರವಾಗಿಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಅದನ್ನ ಪೋಸ್ಟ್ ಮಾರ್ಟಮ್, ರೀಪೋಸ್ಟ್ ಮಾರ್ಟಮ್ ಮಾಡಿಸ್ತೀವಿ. ಇದನ್ನ ಸರಿಯಾದ ರೀತಿಯಲ್ಲಿ ಇದು ಕಾಣಿಸ್ತಾ ಇದೆ ಸರ್. ಇಲ್ಲಿ ಖಂಡಿತವಾಗ್ಲೂ ಹೇಳ್ತಾ ಇದೀವಿ, ಇದು FIR ಆದ್ರೂ ಅವನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಕೊಲೆ ಮಾಡಿದಾನೆ, ಕೊಲೆ ಮಾಡಿದ್ರು ಅವನಿಗೆ ರಾಜಕೀಯದ ಒತ್ತಡ ಪೊಲೀಸರಿಗಿದೆ, ರಾಜಕಾರಣಿಗಳ ಒತ್ತಡ ಇದೆ. ಇದನ್ನ ದಯವಿಟ್ಟು ನಾವು ವಿರೋಧ ಮಾಡ್ತೀವಿ. ನಿಮ್ಮ ಕುಟುಂಬದವರು ಅಂತ ತಿಳ್ಕೊಳ್ಳಿ. ಮಾನವೀಯತೆ ದೃಷ್ಟಿಯಲ್ಲಿ ಇವತ್ತು ನೀವು ರಾಜಕೀಯದ ಒತ್ತಡಕ್ಕೆ ಒಳಗಾಗಬೇಡಿ, ಬಡವರ ಕಷ್ಟಕ್ಕೆ ನೀವು ನ್ಯಾಯ ಕೊಡಿಸುವಂತವರಾಗಿ ನಿಜವಾಗ್ಲೂ ಇವತ್ತು ಡಿ ಕೆ ನಮ್ಮ ರವಿ ಸರ್ ಅವರು ಇವು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಯಾವ ರೀತಿ ಕೆಲಸ ಮಾಡಿ ಹೆಸರು ಉಳಿಸ್ಕೊಂಡು ಹೋಗಿದ್ದಾರೆ, ಇದ್ರೆ ಇಂಥ ಅಧಿಕಾರಿ ಇರ್ಬೇಕಾಗಿತ್ತು ಅಂತ. ಆ ರೀತಿ ನೀವು ಹೆಸರು ಗಳಿಸ್ಕೊಳ್ಳಿ. ಇಲ್ಲ ಅಂದ್ರೆ ಥೂ, ಯಾವನಪ್ಪ ಇಂಥ ಅಧಿಕಾರಿಗಳು ಇದ್ದ, ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದ, ಅವರು ವಂಶ ನಿರ್ವಂಶ ಆಗ ಅವ್ನು ಹಾಳಾಗ ಹೋಗ್ಬಾರ್ದ ಅನ್ನೋ ಮಾತು ತಗೋಬೇಡಿ ನೀವು. ಇಂಥ ಅಧಿಕಾರಿ ಬೇಕಾಗಿತ್ತು, ಇಂಥ ಅಧಿಕಾರಿ ನಮ್ ನ್ಯಾಯ ಕೊಟ್ಟಿದ್ದಾರೆ, ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅನ್ನೋ ಮಾತು ನೀವು ತಗೊಳ್ಳಿ ಅಂತೇಳಿ ಈ ಪ್ರೆಸ್ ಮೀಟ್ ಮೂಲಕ ನಾನು ಹೇಳಕ್ಕೆ ಬಯಸ್ತೀನಿ. ಇಂತಿ ತಮ್ಮ ಉಡಿಚಿನಿ.